ಎಲ್ಲ ಇತ್ತು ಇತ್ತು ಟಿ ವಿ ಮತ್ತೆ ಆತ ಸಾಮಿ ನನ್ಗೆ ಕೈ ಕಾಲದಲ್ಲಿ ಎಲ್ಲ ಇತ್ತು ಸರಿ ನನ್ಗೆನೇ ಜೀವನ ಹೊಯ್ಟೋಗಂಗತ್ತ ಅವ್ರಿ ಇವ್ರು ಬಂದು ಹೇಳ್ಕೊಂಡು ಹೋದ್ರೆ ಆಚೆ ಮಗ ಸೋತೋಗ್ತೈತೀ ಸರ್

ಸಮಯಾಗಿದ್ದೇ ಗುಡ್ಲೆ ಹಾಕೊಂಡು ಅದ್ ಮ್ಯಾಲಿಲ್ ಬಿದ್ದಾನೆ ಎಲ್ಲ ಇಲ್ಲೇ ವಾಸ ಮಾಡ್ತೀವಿ ನಾನು ಈ ಇಬ್ಬರೇ ಇರೋದು ಒಂದ್ ಮಗ ಒಂದ್ ಮಗಳು ಒಂದ್ ಮಗ ನಾಲ್ಕ್ ತಿಂಗಳ ಮಗ ಬಾಣ್ತಿ ಯಾರದು ಮಗಳು

ಇಲ್ಲಿ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಇದು ಇಡೀ ಮನೇಲೆ ನಾಶವಾಗಿದೆ ಆಮೇಲೆ ಒಂದು ಜಾನುವಾರು ಮತ್ತೆ ಒಡವೆ ವಸ್ತು ಮತ್ತೆ ಹಣ ಎಲ್ಲ ಇದ್ರೆ ಗುಡ್ಡಲ್ಲಿಟ್ಟರು ಎಲ್ಲ ಲಾಸ್ ಆಗಿದೆ ಅದರಿಂದ ಈಗ ಸರ್ಕಾರ ಇದಕ್ಕೊಂದು ಪರಿಹಾರ ಕೊಡ್ಬೇಕಂತ ನಾವು ಮಾಡ್ತೀವಿ ಗ್ರಾಮಸ್ಥರಲ್ಲಿ ಈಗ ಶಾಸಕರಲ್ಲಿ ನಾವು ಗ್ರಾಮಸ್ಥರೆಲ್ಲ ಮನವಿ ಮಾಡ್ತಾ ಇದ್ದೀವಿ ನಾನ್ ಬಂದ್ ನೋಡಿದಾಗ ಆಲ್ರೆಡಿ ಇದೆಲ್ಲ ಸುಟ್ಟೋಗಿತ್ತು ಒಂದು ಗಾಡಿ ಇತ್ತು ಅಜ್ಜಿ ನಮ್ಮ ಎಲ್ಲಾ ಇಲ್ಲೇ ವಾಸವಾಗಿದ್ದು ಒಂದ್ ಕುಟುಂಬನೇ ಇಲ್ಲಿತ್ತು ಎಲ್ಲಾ ಇಲ್ಲೇ ಇಕ್ಕೊಂಡಿದ್ರು ಅವ್ರ ಬೇರೆ ಮನೆ ಇಲ್ಲ ಎಲ್ಲ ಇಲ್ಲೇ ಇದ್ದಿದ್ದು ಇದು ದನ ಕಟ್ಟಾಕ ಗುಡ್ಲು ಇದ್ರಾಗೆ ನಾಲ್ಕು ಮೇರಿ ಹೋಗಿವೆ ಗುಡ್ಲು ಪೂರ್ತಿ ಸುಟ್ಟೋಗೈತೆ ಅವ್ರಿಗೆ ನಷ್ಟ ಆಗ್ಬಿಟ್ಟೈತಿ ಇವಾಗ ಈಗ ಈ ಕಡೆ ಮನೆ ಸಂಸಾರ ಎಲ್ಲ ಇತ್ತಾ ಈ ಕಡೆ ಮನೆಗೆಲ್ಲ ಇಲ್ಲೇ ಸಂಸಾರ ಪೂರ್ತಿ ಅವ್ರದ್ದು ಇಲ್ಲೇ ಇದ್ದಿದ್ದು ಪೂರ್ತಿ ಎಲ್ಲ ಸುಟ್ಟ ಹೋಗ್ಬಿಟ್ಟೈತಿ ಒಂದ್ ಒಂದ್ ಬಣ್ಣ ಹೋಗ್ಬಿಟ್ಟೈತಿ ಸಂಸಾರನೇ ಹಾಳಾಗ್ಬಿಟ್ಟೈತಿ ಸರ್ ಈಗ ಬೇರೆ ಕಡೆ ವಾಸ ಮನೆ ಇಲ್ಲ ಅವ್ರು ಬೇರೆ ಕಡೆ ವಾಸ ಮಾಡಕ್ ಮನೆ ಇಲ್ಲ ಅವ್ರಿಗೆ ಬೇರೆ ವಾಸ ಬೇರೆ ಎಲ್ಲ ಇಲ್ಲ ಅವ್ರಿಗೆ ಹ್ಮ್ ಪ್ರತಿಯೊಂದು ಇಲ್ಲೇ ಕಾಣಿದ್ರು ಎಲ್ಲ ಸುಟ್ಟ ಹೋಗ್ಬಿಟ್ಟೈತಿ ಹುಡುಗಿಯರ ಹೋಬ್ಳಿ ಬ್ರಹ್ಮಸಂದ್ರ ಗ್ರಾಮದಲ್ಲಿ ಇದು ಯಾರು ಈ ಸರಿ ಗುಡ್ಲು ಇದು ನಾಗಣ್ಣ ಅವರು ನಾಗಣ್ಣವರು ಅಡ್ಡಸರು ಡ್ಯಾಗರಹಳ್ಳಿ ನಾಗಣ್ಣ ಅವ್ರಿಗೆ ಸೇರಿರೋದ ಹೌದು ಅವ್ರಿಗೆ ಸೇರಿರೋದು